ನನಗೆ ಇವತ್ತಿನವ್ರಿಗ ಈಗ್ಲೇವರ್ಗು ಅವ್ರು ಬಂದ ನನ್ನ ಪಕ್ಕ ಗೊತ್ತಿರೋರ್ಗ ನಂಗೆ ನಗು ನಿಲ್ಸಕ್ಕೆ ಆಗ್ತಾನಿಲ್ಲ ಯಾಕೆ ಅಪ್ಪ ಸದ್ಯ ನಮ್ ರೂಟ್ ಬಂದ್ರಲ್ಲಪ್ಪ ಅಯ್ಯೋ ಅಯ್ಯೋ ಗುರುವೇ ರಾಘವೇಂದ್ರ ನನಗೆ ಆ ಸ್ಟೈಲ್ ಚೆನ್ನಾಗಿತ್ತು ಏನ್ ಹಿಂಗ್ ಆದ್ರೆ ಏಯ್ ಏನ್ ಮಾಡ್ತಿದ್ರ ನೀವು ಹಿಂಗ ಆಗ್ತಾ ಇದ್ರೆ ಓದ್ತಾನೆ ಇರ್ತದ ಅಂತ ನಾನ್ ಕ್ಯಾಮ್ರಾ ಇಟ್ಟಿದ್ರು ಹೋಗ್ತಿರ್ಲಿ ಹೆಂಗೆ

ಅದೇ ಬರ್ಬೇಕಾದ್ರೆ ನಾವು ಬರ್ಬೇಕಾದ್ರೆ ಒಂದು ರೀಲ್ ನೋಡಿದೆ ನೋಡಿದ ಐ ತಿಂಕ್ ನೋಡಿರ್ತೀರಿ ನೀವು ಇವಾಗ ಕರ್ನಾಟಕ ಫುಲ್ ಫೇಮಸ್ ಅದೇನೇ ಇವಾಗ ನಾವು ಕತೆ ಹೇಳ್ಬೇಕು ರವಿ ಇದನ್ನ ಡೈರೆಕ್ಟ್ರು ಬರಲಿ ಎಲ್ಲ ಒಂದ್ಸರಿ ಡಾರ್ಲಿಂಗ್ ಅಲ್ಲಲ್ಲ ಅದೇ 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 ಒಂದ್ಸರಿ ಡಾರ್ಲಿಂಗ್ಗೆ ವಿಲನ್ ಕತೆ ಹೇಳ್ತಿದ್ದ ಆಯ್ತಾ ಹೇಳ್ಬೇಕಾರೆ ವೈದ್ರು ಏನು ಮಕ್ಕಳು ಮಕ್ಳು ಏನು ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಇಲ್ದೆ ಮಾತಾಡ್ತಾರ ಕೊಂಡಿವ್ರು ಏನ್ ರೆಸ್ಪೆಕ್ಟ್ ಅಂದ್ರೆ ಪಾತ್ರಗಳಿಗೆ ಏ ಅವ್ನಚ್ನ ಹಂಗೆ ಹೆಂಗೆ ಅಂತ ಏ ನನ್ನ ಮಕ್ಳು ಹೊಡಿತೀನಿ ನಿಮ್ಗೆ ಹಿಂಗೆಲ್ಲ ಮಾತಾಡೋದು ನೀವು